ನೇಕೆಡ್ ಬೈಕ್ಸ್ ಓಡಿಸ್ತೀರಾ ಅಂದರೆ ನೀವು ಒಳ್ಳೆ ಹೆಲ್ಮೆಟ್ ಇರಬೇಕು. ಯಪ್ಪ, ಕತ್ತೆಲ್ಲ ನೋವು ಬಂದ್ಬಿಡ್ತು ಆಲ್ರೆಡಿ, ಕೈಯೆಲ್ಲ ನೋವು ಬಂದ್ಬಿಡ್ತು. ಬೇಗ ವೀಲ್ ಎಲ್ಲ ಸೌದೋಗ್ಬಿಡುತ್ತೆ, ಹಿಂದೆ ಇರೋ ವೀಲು. ಏನು ಗುರು ಲೋಫಿಯಲ್ಲೇ ಬಂದಿಲ್ಲ, ಸೆನ್ಸರ್ ಗಿನ್ಸರ್ ಏನೋ ಹೋಗ್ಬಿಡೈತಾ? Good morning darlings, time to ride the Street Fighter V4S. Early mornings are the best Guru. Temperature ಇನ್ನೊಂದು ಮತ್ತೊಂದು ಎಲ್ಲ ಕರೆಕ್ಟಾಗಿರುತ್ತೆ. ಯಾಕಂದರೆ ನಾವು ಬೇರೆ ಫುಲ್ ಗೇರಪ್ ಆಗಿರ್ತೀವಿ, ಆ ಫುಲ್ ಸೂಟು. ಈ ಗಾಡಿಗಳನ್ನೆಲ್ಲ ಹಂಗೆ ಓಡಿಸೋದು ಸೇಫ್ ಅಲ್ಲ. ಸೊ ಜಾಸ್ತಿ ಹೊತ್ತೆಲ್ಲ ಆನ್ ಮಾಡೋಕ್ಕಾಗಲ್ಲ, ಪಟ್ಟಂತ ಆನ್ ಮಾಡಿಬಿಟ್ಟು ಹೊಟ್ಬಿಡೋಣ.
A few moments later.
ಇದ್ರಲ್ಲಿ ಮಿರರ್ಸ್ ಕೂಡ ಇಲ್ಲ. ಕ್ಯಾಮ್ರಾ ಆನ್ ಆಗೈತಾ ಇಲ್ವಾ ನೋಡೋದಕ್ಕೆ ವೀರೋದ್ನೆ. ಸೊ ಇವತ್ತು AGV helmet ಹಾಕ್ಕೊಂಬಂದಿದ್ದೀನಿ. ಯಾಕಂದರೆ ನೇಕೆಡ್ ಬೈಕ್ಸ್ ಓಡಿಸ್ತೀರಾ ಅಂದರೆ ನೀವು, ಅದೂ ಫಾಸ್ಟ್ ಪವರ್ಫುಲ್ ನೇಕೆಡ್ ಬೈಕ್ಸು, ಒಳ್ಳೆ ಹೆಲ್ಮೆಟ್ ಇರಬೇಕು. ಇಲ್ಲಾಂದರೆ ವಿಂಡ್ ಬಫೆಟ್ ಸಿಕ್ಕಾಪಟ್ಟೆ ಇರುತ್ತೆ. ಓ ಏನು ಗುರು ಹಿಂಗೆ ಧೂಳೆಬ್ಸೈತೆ ಇದು. ಸ್ಪೋರ್ಟ್ ಮೋಡು. ಈಗ ಗಾಡಿ ಒಂದ್ಸರಿ ಆಫ್ ಮಾಡ್ಬಿಟ್ಟು ಆನ್ ಮಾಡಬೇಕು, ಮೈಕ್ ಸಿಂಕ್ ಆಗಬೇಕು. ಯಾಕಂದರೆ ಮೈಕು ಕಂಟಿನ್ಯೂಸ್ ಆಗಿ ಓಡ್ತಾ ಇರುತ್ತೆ. ಸೊ ಅದು ಬ್ಯಾಕ್ ಪೌಚಲ್ಲಿದೆ. ಈ ನಮ್ಮದು AGV ಹೆಲ್ಮೆಟಲ್ಲಿ MT ಅಷ್ಟು ನಾಯ್ಸ್ ಕ್ಯಾನ್ಸಲೇಷನ್ ಬರೋಲ್ಲ ಇದರಲ್ಲಿ, ಸ್ವಲ್ಪ ವಿಂಡ್ ನಾಯ್ಸ್ ಜಾಸ್ತಿ. ಸೊ ಮೈಕ್ ಹಾಕ್ಕೊಂಡಿದ್ದೀನಿ, ಬನ್ನಿ ಇವಾಗ ಸಿಂಕ್ ಮಾಡ್ಬೋದು. ಇಲ್ಲಿಂದ ಶುರು ನಮ್ಮ ರೋಡು.
ಯಪ್ಪ, ಕತ್ತೆಲ್ಲ ನೋವು ಬಂದ್ಬಿಡ್ತು ಆಲ್ರೆಡಿ. ಏನು ತಳ್ಳೋದು ಗೊತ್ತಾ ವಿಂಡ್ ಬ್ಲಾಸ್ಟು, ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟು. 220ವರೆಗೂ ಹೆಂಗೋ ಕುತ್ಕೊಬೋದು, ಅದಾದ್ಮೇಲೆ ಹೆವಿ ಹಿಂಸೆ ಗುರು. ಹ್ಯಾಂಡಲ್ ಹಿಂಗೆ ಹಿಡ್ಕೊಂಡು ಕುತ್ಕೋಬೇಕು, ಇಲ್ಲ ಅಂದರೆ ಆರೋಗ್ಬಿಡ್ತೀರಿ, ಅಷ್ಟು ವಿಂಡ್ ಬ್ಲಾಸ್ಟ್ ಇದೆ. ಹ್ಯಾಂಡಲ್ ಬಾರ್ ಹಿಡ್ಕೊಂಡು ಹಿಡ್ಕೊಂಡು ಕೈಯೆಲ್ಲ ನೋವು ಬಂದ್ಬಿಡ್ತು. ಅಯ್ಯಪ್ಪ, ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್. ಲಿಟ್ರಲಿ ತುಂಬ ಸಣ್ಣ ಲೀನ್ ಇರೋರು ಅದು ಹೆಂಗ್ ಓಡಿಸ್ತಾರಪ್ಪ ಈ ಗಾಡಿನ, ಆರೋಗ್ಬಿಡ್ತಾರೆ. ಅದೇ ಸೂಪರ್ ಮ್ಯಾನ್ ಸ್ಟೈಲು, ಥೈಲ್ಯಾಂಡಲ್ಲಿ ಹೊಡಿತಾರಲ್ಲ ಹಂಗೆ ಹಂಗೆ ಹಿಡ್ಕೊಂಡು ಓಡಿಸ್ಬೇಕಷ್ಟೇ ಈ ಗಾಡಿನ. ಸಿಕ್ಕಾಪಟ್ಟೆ ತಳ್ಳತ್ತೆ ಡಾರ್ಲಿಂಗ್ಸ್. ಬಟ್ ಚಿಕ್ಕದಾಗಿದ್ರೆ ಒಂದು ಅಡ್ವಾಂಟೇಜ್ ಏನಂದರೆ ನಿಮ್ಗೆ ಅಷ್ಟೊಂದು ವಿಂಡ್ ಬ್ಲಾಸ್ಟ್ ಇರಲ್ಲ, ಯಾಕಂದರೆ you will escape from the wind. ಇವಾಗ ನಮ್ಮ ಥರ ಸ್ವಲ್ಪ ದೊಡ್ಡ ದೊಡ್ಡದಾಗಿರೋರು ಸಿಕ್ಕಾಪಟ್ಟೆ ವಿಂಡ್ ಬ್ಲಾಸ್ಟ್ ಫೇಸ್ ಮಾಡಬೇಕಾಗುತ್ತೆ. 240ನೇ ತುಂಬ ಕಷ್ಟ ಈ ಗಾಡೀಲಿ ಓಡಿಸೋದು. ಗಾಡಿ ಹೋಗುತ್ತೆ, ಗಾಡಿ ಏನು ನಿಮಗೆ 270 280ವರೆಗೂ ಎಲ್ಲ ಹೋಗುತ್ತೆ. ತುಂಬ ರಾಕ್ ಸ್ಟೇಬಲ್ ಇದೆ ಗಾಡಿ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಗುರು ಗಾಡಿ, ಎರಡು ಮಾತಿಲ್ಲ. ಬಟ್ ತುಂಬಾ wind blast, zero wind protection ಅಂದ್ಕೊಳ್ಳಿ.
ಒಳ್ಳೆ ಹೆಲ್ಮೆಟ್ ಹಾಕೋಬೇಕು, ಒಳ್ಳೆ ಗೇರ್ಸ್ ಇರಬೇಕು. ಏನೇ ಹಾಕೊಂಡ್ರು ಇದಕ್ಕೆ ನೋಡಿ ಅಡ್ಡ ಏನೂ ಇಲ್ಲ, you are completely exposed. ಗಾಡಿ ಮಾತ್ರ ರಾಕ್ ಸಾಲಿಡ್. ಬಟ್ ಇದಕ್ಕೆ ಕಂಪೇರ್ ಮಾಡಿದ್ರೆ ನನ್ನ ಟೋನು ಇನ್ನೂ ಚೆನ್ನಾಗಿತ್ತು. You could do much higher speeds more easily. ಅದರಲ್ಲಿ 250 ಎಲ್ಲ ಹೋದರೆ ಆರಾಮಾಗಿ ಕುತ್ಕೋಬೋದಿತ್ತು, ಯಾಕಂದರೆ ಅದರಲ್ಲಿ ಇಷ್ಟೊಂದು ವಿಂಡ್ ಇಲ್ಲ. ಅದರಲ್ಲಿ ಏನೋ ಗೊತ್ತಿಲ್ಲ ಗುರು, ಮ್ಯಾಜಿಕ್ ಆ ಗಾಡಿ ವಿಂಡ್ ಬ್ಲಾಸ್ಟೇ ಬರಲ್ಲ ಅದರಲ್ಲಿ, ಅದರದ್ದು ಡಿಸೈನೇ ಹಂಗಿದೆ ಟೂ ಅನ್ನೋದು. ಬಟ್ ಇದ್ರಲ್ಲಿ ನೋಡಿ ನಿಮಗೆ ಈ ಗಾಡಿ 220 ಹಾರ್ಸ್ ಪವರ್ ಇದ್ರೂ you can't really make use of it, ಅಷ್ಟು ವಿಂಡ್ ಬ್ಲಾಸ್ಟ್ ಇದೆ. ಸೊ ನಾನು ನಿಮಗೆ KTM ಶೋರೂಮಲ್ಲಿ ಇದನ್ನೇ ಹೇಳ್ತಾ ಇದ್ದೆ, ಸೂಪರ್ ಡ್ಯೂಕ್ ಪಕ್ಕ ನಿಂತ್ಕೊಂಡು, what will you do with all that power when you can't use it ಅಂತ. ಅದರಲ್ಲೂ ಇದೇ ಪ್ರಾಬ್ಲಮ್ಮೇ. ನನ್ಗೆ ಗೊತ್ತಿದ್ದಂಗೆ ಅದೂ ಅಷ್ಟೇ 200 220 ಮ್ಯಾಕ್ಸ್. ಅದ್ರ ಮೇಲೆ ಓಡಿಸ್ಬೇಕಂದ್ರೆ ಹಿಡ್ಕೊಂಡು ಕುತ್ಕೋಬೇಕು ಹ್ಯಾಂಡಲ್ನ, ತುಂಬ ಕಷ್ಟ. ನೆಕ್ಕು ಹೆಂಗೆ ತಳ್ತಾ ಇರುತ್ತೆ ಅಂದರೆ ತಲೆ, ಯಪ್ಪ. ನೀವು ಎಂಥ ಹೆಲ್ಮೆಟ್ ಹಾಕೊಂಡ್ರು ಅಷ್ಟೇ, ವಿಂಡು ಒಂದು ರೇಂಜಿಗೆ ಹೆಲ್ಪ್ ಮಾಡೋದು aerodynamics. Beyond certain range nothing is useful. So ಅದಕ್ಕೆ ಈ ನೇಕೆಡ್ ಬೈಕ್ಸಿಗೆ ಅಷ್ಟೊಂದು ಮಾರ್ಕೆಟ್ ಇಲ್ಲ. ಎಷ್ಟು ದಮ್ ಕೊಟ್ಟರು ಏನು ಪ್ರಯೋಜನ, ಇದ್ರ ಜಾಮೆಟ್ರಿನೇ ಹೆಂಗಿದೆ. It can do crazy speeds easy like super sports. Super ಸ್ಪೋರ್ಟ್ಸಲ್ಲಿ ಬಚ್ಚಿಕೋಬಿಡ್ಬೋದು ಆರಾಮಾಗಿ ವಿಂಡ್ಶೀಲ್ಡಿಂದೆ, ಗೊತ್ತಾಗಲ್ಲ. ಇದರಲ್ಲಿ ಫುಲ್ ಎಕ್ಸ್ಪೋಸು. ಬಟ್ ಗಾಡಿ ಮಾತ್ರ ಚಿಂದಿ ಗುರು. It's like ಪವರ್ನ ಸಿಕ್ಕಾಪಟ್ಟೆ ಚೆನ್ನಾಗಿ ಹಾಕುತ್ತೆ ಇದು ನೆಲಕ್ಕೆ. ಅಂದರೆ ಇದಕ್ಕಿರೋ ಟಾರ್ಕ್ಗೆ ಬೇಗ ವೀಲ್ ಎಲ್ಲ ಸೌದೋಗ್ಬಿಡುತ್ತೆ, ಹಿಂದೆ ಇರೋ ವೀಲು ಸೆಂಟ್ರ್ ಹೋಗ್ಬಿಡುತ್ತೆ ಬೇಗ ಬೇಗ, ಅಷ್ಟು ಟಾರ್ಕ್ ಇದೆ ಇದು. ಇಂಜಿನ್ ಬ್ರೇಕಿಂಗು ಆಕ್ಸಲರೇಷನ್ ಎಲ್ಲ ಸಿಕ್ಕಾಪಟ್ಟೆ ಇದೆಯಲ್ಲ. ಒಳ್ಳೆ ಗಾಡಿ ಮಾತ್ರ, ಎರಡು ಮಾತಿಲ್ಲ. ತುಂಬ ರಾಕ್ ಸ್ಟೇಬಲ್ ಆಗಿದೆ. 260 270 ಹೋಗ್ತೀರಾ ನೀವು ಅಂದ್ರೂ ಆರಾಮಾಗಿ ಕೂತಿರುತ್ತೆ, ಎಲ್ಲೂ ಒಂಚೂರು ಶೇಕ್ ಆಗಲ್ಲ ಗೊತ್ತಾ ಫ್ರಂಟ್ ಹ್ಯಾಂಡಲ್ ಬಾರು, ಅಷ್ಟು ಚೆನ್ನಾಗಿದೆ. ಇದೆಲ್ಲ ಲೈಫಲ್ಲಿ ಒಂದು ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ಬೇಕು ನೀವು ಈ ಥರ ಪವರ್ ಎಲ್ಲ. ಸಾಕಪ್ಪ ಇನ್ನೂ ಎಷ್ಟು ಬೇಕಪ್ಪ ಅನ್ಸ್ಬಿಡ್ಬೇಕು, ಆ ಥರ ಪವರ್ ಕೊಡುತ್ತೆ ಡುಕಾಟಿ ಗಾಡಿಗಳು. ಕ್ರೇಜಿ ಗಾಡಿ ಮಾತ್ರ.
ಅಯ್ಯಪ್ಪ ನೋಡಿದ್ರ, ದೇವ್ರ ಮೇಲೆ ಭಾರ ಹಾಕ್ಬಿಟ್ಟು ಕುತ್ಕೊಂಡ್ಬಿಟ್ಟೆ. ಭಯಂಕರ ಗುರು. ಮಾತಾಡ್ಕೊಂಡು ಮಾತಾಡ್ಕೊಂಡು ಅದು ಎಲ್ಲಿ ತನಕ ಬಂದ್ಬಿಟ್ಟಿದ್ದೀನೋ ನನಗೆ ಗೊತ್ತಿಲ್ಲ. ಸದ್ಯ ಗುರು ಈ ರೋಡಲ್ಲ ಅಲ್ಲಲ್ಲಿ ಯೂಟರ್ನ್ ಇಟ್ಟವ್ರೆ, ಸೂಪರು, ಭಯಂಕರ ರೋಡ್ ಗುರು. ಈ ಗಾಡಿ ಎಲ್ಲ ಹೊಡಿಬೇಕಂದ್ರೆ ಈ ಥರ ರೋಡೇ ಬೇಕು. ನೋಡಿದ್ರಲ್ಲ ಡಾರ್ಲಿಂಗ್ಸ್. ಸೊ ನೀವು ಪುಷ್ ಮಾಡಿದ್ರೆ ಇದು 300 ಕೂಡ ಹೋಗುತ್ತೆ, 299 ಆರಾಮಾಗಿ ಹೋಗುತ್ತೆ ಇದು. ಬಟ್ ಇಳ್ಕೊಂಡು ಕುತ್ಕೋಬೇಕು, ಅದೇ ಟಾಸ್ಕ್ ಇರೋದು ಇದರಲ್ಲಿ. ಸೊ ನಮ್ಮ 2 ಎಲ್ಲ ಕುತ್ಕೋಬೋದು ಗಾಡಿ ಮೇಲೆ, ಬಟ್ ಅದು ಅಬೌಟ್ 240 250 ಇಷ್ಟು ರ್ಯಾಪಿಡಾಗಿ ಆಕ್ಸಲರೇಟ್ ಮಾಡಲ್ಲ, ಸ್ಲೋ ಆಗ್ಬಿಡುತ್ತೆ. ಯಾಕಂದರೆ ಇದು ಪವರ್ ಜಾಸ್ತಿ ಅಲ್ಲ, ಇದು ಹೋಗತ್ತೆ ಆರಾಮಾಗಿ. ನೋಡಿ ಇವಾಗ ಬಂತು ಲೋ ಫ್ಯೂಯಲ್. ನಾನು ಅದೇ ಅನ್ಕೊಂತಾ ಇದ್ದೆ, ಏನು ಗುರು ಲೋ ಫ್ಯೂಯಲೇ ಬಂದಿಲ್ಲ, ಸೆನ್ಸರ್ ಗಿನ್ಸರ್ ಏನೋ ಹೋಗ್ಬಿಡೈತಾ ಅಂತ. ಯಾಕಂದರೆ ಈ ಗಾಡಿಗಳಲ್ಲಿ ಫ್ಯೂಯಲ್ ಗೇಜ್ ಯಾವ್ದ್ರಲ್ಲೂ ಬರೋಲ್ಲ, ದೊಡ್ಡ ದೊಡ್ಡ ಗಾಡಿಗಳಲ್ಲಿ. ಬರೀ ಲೋ ಫ್ಯೂಯಲ್ ಬಂದರೆ ಲೋ ಫ್ಯೂಯಲ್ ಅಂತ ತೋರ್ಸುತ್ತೆ ಅಷ್ಟೇ. ಸೊ ಇದು ಬಂದ ಮೇಲೆ ನೀವು ಒಂದು 30-40 ಕಿಲೋಮೀಟ್ರ್ ಹೋಗ್ಬೋದು, ಆಮೇಲೆ ಅಷ್ಟೇ. ನೋಡಿ ಈ ರೋಡಲ್ಲಿ ಎಲ್ಲೂ ಬಂಕ್ ಎಲ್ಲೂ ಇಲ್ಲ, ಪೆಟ್ರೋಲ್ ಬಂಕ್ ಇಲ್ಲ. ಅದಕ್ಕೆ ನಾನು ಇನ್ನೂ ಮುಂದೆ ಹೋಗಲಿಲ್ಲ, ಇಲ್ಲಾಂದರೆ ಇನ್ನೂ ಮುಂದೆ ಹೋಗ್ಬೋದಾಯ್ತು. ಇನ್ನೂ ಸ್ಟ್ರೆಚ್ಗಳು ಸಕ್ಕದಾಗಿದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ ಸ್ಟ್ರೆಚ್ಗಳು, ಬಟ್ ಬಂಕ್ ಇಲ್ಲ. ಮಧ್ಯದಲ್ಲಿ ಗಾಡಿ ನಿಂತೋಯ್ತು ಅಂದರೆ ಏನೂ ಮಾಡೋಕ್ಕಾಗಲ್ಲ. ಕಿಕ್ ಕ್ಯಾಶ್ ಗಾಡಿ ಗುರು, ಅವನ ಅಜ್ಜಿ ಫಿದಾ ಆಗೋದೆ ನಾನಂತೂ. ಬಡದೆ ಏನೇ ಇದ್ರು ಈ ಥರ ದೊಡ್ಡ ದೊಡ್ಡ ಖಾಲಿ ರೋಡ್ಸ್ಗೆ ಡಾರ್ಲಿಂಗ್ಸ್ ಇವೆಲ್ಲ. ಸಿಟಿಲಿ ವೇಸ್ಟ್ ಈ ಗಾಡಿ, ನೀವು ಕಮ್ಯೂಟ್ ಎಲ್ಲ ಮಾಡೋಕ್ಕಾಗಲ್ಲ ಅಂತ ಕಂಫರ್ಟ್ ಏನಿಲ್ಲ ಈ ಗಾಡೀಲಿ. ಕಮ್ಯೂಟೆಡ್ ಪಾಶ್ಚರನೇ, ಟ್ರಾವೆಲ್ ಸಸ್ಪೆನ್ಷನ್ ಎಲ್ಲ ಅಷ್ಟೊಂದು ಬರೋಲ್ಲ ನಿಮಗೆ, ಸಾಫ್ಟ್ ಎಲ್ಲ ಬರೋಲ್ಲ. ಬಟ್ ಇದ್ರಲ್ಲಿ ಕಾರ್ನರ್ ಎಲ್ಲ ಸಕ್ಕದಾಗಿ ಹೊಡಿಬೋದು, ಯಾಕಂದರೆ ಫುಟ್ ಪೆಗ್ಸ್ ಎಲ್ಲ ಮೇಲೆ ಇದೆ, ಎಲ್ಲೂ ಟಚ್ ಆಗಲ್ಲ. ಸೂಪರ್ ಆಗಿ ಹೊಡಿಬೋದು ಕಾರ್ನರ್ಸ್ ಇದರಲ್ಲಿ. ಈ ಹೈವೇಲೆಲ್ಲ ದೊಡ್ಡ ದೊಡ್ಡ ಕರ್ವ್ಗಳು, ಇಲ್ಲೆಲ್ಲ ಕಾರ್ನರ್ಸ್ ಎಲ್ಲ ಏನು ಸಿಕ್ಕಲ್ಲ ನಮಗೆ. ಸಾಕು, ವಾಪಸ್ ಸ್ಟ್ರೀಟ್ ಮೋಡ್ಗೆ ಹಾಕೋಬಿಡೋಣ.
ನೋಡಿ, ಇವನು ಒಂದು ಲೇನಲ್ಲಿ ಓಡಿಸಲ್ಲ, ಈ ಕಡೆ ಬಂದ್ರೆ ಈ ಕಡೆ ಬರ್ತಾನೆ, ಆ ಕಡೆ ಹೋದ್ರೆ ಆ ಕಡೆ ಹೋಯ್ತಾನೆ. ಮಾ ಡುಕಾಟಿ ಕ್ವಿಕ್ ಶಿಫ್ಟ್ರ್ ಗುರು, ಏನು ಪ್ರಿಸಿಷನ್ ಗೊತ್ತಾ? ಅವನ ಅಜ್ಜಿ ಯಾವುದೇ RPM ಅಲ್ಲಿ ಹೊಡೀರಿ ನೀವು, ಅಪ್ ಡೌನು ಸಕ್ಕದಾಗಿ ಶಿಫ್ಟ್ ಮಾಡುತ್ತೆ. ಹಾಕೊಂಡು ತುಳಿಬೇಕು, ಆ ಥರ ಎಲ್ಲ ಏನು ಇಲ್ಲವೇ ಇಲ್ಲ ಈ ಗಾಡೀಲಿ. ಸಖತ್ ಸ್ಮೂತ್ ಇದು. ಸೊ I still remember, ನನ್ನ Z1000 ಇದೇ ಥರ ಹೊಡಿತಾ ಇದ್ವಿ. ಅದು 140 ಹಾರ್ಸ್ ಪವರ್ ಏನೋ ಬರುತ್ತೆ ಗಾಡಿ, ಇನ್ಲೈನ್ 4 Z1000. 2 ಅಲ್ಲಿ ನಾನು ಎಷ್ಟು ಹೊಡೆದಿದ್ದೆ ನನಗೆ ಜ್ಞಾಪಕ ಇಲ್ಲ, ಮೋಸ್ಟ್ಲಿ ಅರೌಂಡ್ the same ಫಿಗರ್ಸೇನೆ. But ಇದಂತೂ ನೋಡಿ 280+ ಹೋಗ್ಬೋದು, ಬಟ್ ತೀರಾ ವಿಂಡ್ ಬ್ಲಾಸ್ಟ್ ಇದೆ. ಮಿರರ್ ನೋಡಿ ಇಲ್ಲಿ ಕೊಟ್ಟವನ, ಎಲ್ಲದಕ್ಕೂ ಬಗ್ಗೆ ಬಗ್ಗೆ ನೋಡಬೇಕು. ಅಂದರೆ ಇವೆಲ್ಲ ಶೋಕಿ ಫ್ಯಾನ್ಸಿ ಅಷ್ಟೇ, ನಿಮಗೆ ಅಷ್ಟೊಂದೇನು ಫಂಕ್ಷನಲ್ ಇಲ್ಲ, ಬಟ್ ಇದು ಸ್ಟಿಲ್ ಪರವಾಗಿಲ್ಲ. ಇದು ರಿಸೋಮ ಬಾರ್ ಎಂಡ್ ಇದೆಯಲ್ಲ ಇದು, bar end mirrors. So at least ನೀವು ಒಂದು ಲುಕ್ ಹಾಕೊಂಡ್ರೆ ಗೊತ್ತಾಗುತ್ತೆ ಹಿಂದೆ ಯಾರು ಬರ್ತಾವ್ರೆ ಅಂತ. ಅಷ್ಟಾದರೂ ಮಾಡುತ್ತೆ. ಆ ಸೆಂಟ್ರಲ್ ಬರ್ತಾವಪ್ಪ, ಅದು ಏನೂ ಕಾಣಿಸಲ್ಲ, ಶೋಲ್ಡ್ರೆ ಫುಲ್ ಅಡ್ಡ ಇರುತ್ತೆ. ರಾಕ್ ಸಾಲಿಡ್ ಗಾಡಿ ಗುರು, ನಾನಂತೂ ಟೋಟಲಿ ಎಂಜಾಯ್ ಮಾಡಿದೆ. ಆಲ್ thanks to ನಮ್ಮ Sanjeev bro, thank you bro. ಒಳ್ಳೆ ಗಾಡಿ ಕೊಟ್ಟಿದ್ದೀರ ಆಟ ಆಡ್ಕೊಂತ. ಯಾರು ಕೊಡ್ತಾರೆ ಅಲ್ಲಿ ಈ ಥರ ಇಷ್ಟು ಕಾಸ್ಟ್ಲಿ ಗಾಡಿಗಳನ್ನೆಲ್ಲ? ಸೊ ಅವ್ರು ನಮಗೆ ಕೊಟ್ಟವ್ರೆ ಅಂದರೆ ನಮ್ಮ ಮೇಲೆ ಇಟ್ಟಿರೋ ನಂಬಿಕೆ ಅಷ್ಟೇ. ಸೊ ಪವರ್ಫುಲ್ ನೇಕೆಡ್ಸಲ್ಲಿ ಇದು ಬಿಟ್ಟರೆ ಇನ್ನು ZH2 ಇದೆ ನಮ್ಮ ಕವಾಸಾಕಿಲಿ. Z1000 ಮೇಲೆ ZH2, ಅದು ಸೂಪರ್ ಚಾರ್ಜ್ಡು ನೇಕೆಡ್. ಬಟ್ ಅದು ಇಷ್ಟು ಪವರ್ ಇಲ್ಲ, ಅದು 198 200 ಅನ್ಕೊಂತೀನಿ, 200 ಹಾರ್ಸ್ ಪವರ್ ಇರಬೇಕದು. ಬಟ್ ಇದ್ರಷ್ಟೆಲ್ಲ ಯಾವುದು ನಾನು ನೋಡೇ ಇಲ್ಲ ಗುರು, ಸಿಕ್ಕಾಪಟ್ಟೆ ಪವರ್ಫುಲ್ ಇದು. ಡುಕಾಟಿ ಕಾಸಿಗೆ ತಕ್ಕಂಗೆ ಪರ್ಫಾರ್ಮೆನ್ಸ್ ಕೊಡುತ್ತೆ ಗುರು. ಎಕ್ಸ್ಪೆನ್ಸಿವ್ ಅಂತ ಹೇಳ್ತಾರೆ ಡುಕಾಟಿನ, ಎಕ್ಸ್ಪೆನ್ಸಿವ್ ಹೌದು, but it gives you that value for the money you pay. ನೀವು ಕೊಡೋ ದುಡ್ಡಿಗೆ 100% ಗಾಡಿ ನಿಮ್ಗೆ ಅಂಥ ಮಜಾ ಕೊಡುತ್ತೆ, ಅಷ್ಟು ಪವರ್ಫುಲ್ ಗಾಡಿಗಳಿದು ಡುಕಾಟಿ. ಸೈಕಲಾ ಸೌಂಡು V4. So ನಮ್ಮ ಟೋನೋದು 65 ಡಿಗ್ರಿ V4, ಇದು 90 ಡಿಗ್ರಿ V4. ನಮ್ಮ ಟೋನೋದು ಸೌಂಡ್ ಇನ್ನೂ ಚೆನ್ನಾಗಿದೆ ಆ್ಯಕ್ಚುಲಿ, ಇದಕ್ಕಿನ್ನ ಚೆನ್ನಾಗಿದೆ ಟೋನೋ ಸೌಂಡು. ಅಪ್ರಿಲಿಯಾದು V4ಗಳದ್ದು ಬೆಸ್ಟ್ ಸೌಂಡಿಂಗ್ V4s ಅಪ್ರಿಲಿಯಾದವ್ರದ್ದು. Ducati V4s ಬಂದು ಬೆಸ್ಟ್ ಪರ್ಫಾರ್ಮಿಂಗ್ V4s. ಓ, ಇಲ್ಲೊಂದು ರಾಕ್ಸ್ ಹೋಗ್ತಾ ಇದೆ, ರಾಕ್ಸ್. ಜಾನ್ ಅಬ್ರಾಮ್ದವ್ರು ತೊಗೊಂಡಿರೋದು ಬ್ಲ್ಯಾಕ್ ಕಲರ್ ಫುಲ್ಲು. ಅದನ್ನು ಕಸ್ಟಮಪ್ಪ ಅವ್ರಿಗೆ ಎಂಬಾಸಿಂಗ್ ಎಲ್ಲ ಮಾಡಿದ್ದಾರೆ ಒಳಗಡೆ, specially made for John Abraham ಅಂತೆಲ್ಲ ಹೊಡೆದವ್ರೆ ಸೀಲು.
So this was my morning well spent with the Monster Street Fighter V4S. ಏನನ್ಸ್ತು ಹೇಳಿ ಡಾರ್ಲಿಂಗ್ಸ್ ಕಮೆಂಟ್ ಸೆಕ್ಷನಲ್ಲಿ ಗಾಡಿ ಬಗ್ಗೆ. ನಾನು ನಿಮಗೆ ಸಿಗ್ತೀನಿ ಇದೇ ಥರ ಮತ್ತೊಂದು ಸೈಕ್ ವಿಡಿಯೋನಲ್ಲಿ. You guys have a great day ahead. ಸಿಗೋಣ, ಟಾಟಾ, ಬಾಯ್.